ಹೇಳು ಮತ್ತು ಓದ್ ಇಡ್ನಿ.
ಈಗ ಮೂರು ದಿವಸ ಆಯ್ತು ನೀರು ಬಂದಿಲ್ರಿ, ನೀರಿಲ್ಲ ಮನೆಗೊಳದಾಗ. ನೀರು ಬಿಡ್ಬೇಕ್ರಿ, ನೀರಿನ ವ್ಯವಸ್ಥೆ ಏನಾರ ಮಾಡ್ರಿ.
ನಿಮ್ಮ ಹೆಸರು?
ಹಾಂ, ಜ್ಞಾನದೇವ್ ದುಂಡಿಬಾ ಕುರ್ನೆ.
चार दिवस झालं पाणी आलं नाही. पाणी आणायचं कुठनं? चा- पाण्याची कुठे व्यवस्था नाही. पाणी कुठनं आणायचं? चार दिवस झालं आता पाणी नाही.
ನಾವು
पाण्याची व्यवस्था पण नाही, बोर नाही, विहीर आहे कर त्याला पण कोण जात नाही पाणी आणायला. दोऱ्या नाहीत, बा- घडं नाही त्याला. काय करायचं? पाणी कुठनं आणायचं आता? चार दिवस झालं, एक नाही दोन दिवस, चार दिवसात पाणी नाही आलं.
ನಿಮ್ಮ ಹೆಸರು?
प्रताप रिट.
ಶಿರು ಗ್ರಾಮಕ್ಕೆ ಕುಂಬಾರೋಣಿಯಲ್ಲಿ ನಾಲ್ಕು ದಿನ ಆಯಿತು ನೀರಿಲ್ಲ. ಮನೆಯಲ್ಲಿ ಎಲ್ಲಿ ಹೋಗಬೇಕು? ಯಾರು ಮನೆಯಲ್ಲಿ ಯಾರೂ ಇಲ್ಲ. ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಯಾವುದು ಗೊತ್ತಾಗ್ತಾ ಇಲ್ಲ. ಸಂಡಾಸು ನೀರಿಲ್ಲ, ಏನು ಕುಡಿಯೋಕ್ಕೆ ನೀರಿಲ್ಲ. ಅದಕ್ಕೆ ನೀವು ಹೆಂಗೆ ಮಾಡ್ತೀರಿ? ಸ್ವಲ್ಪ ದಯವಿಟ್ಟು ಕಾಳಜಿಪೂರ್ವಕವಾಗಿ ನಮಗೆ ಈ ಸಲ ನೀರು ಎರಡು ದಿವ್ಸಕ್ಕೊಮ್ಮೆ ಬಿಡ್ತೀರೋ ಅದು ಎಲ್ಲ ಕೊಲ್ಲ. ಈ ನಾಲ್ಕು ದಿವಸ ಆಯಿತು ಮನೆಯಲ್ಲೇ ನೀರಿಲ್ಲ, ನಾವು ಎಲ್ಲಿ ಹೋಗಬೇಕು? ಅದಕ್ಕೆ ನೀವು ಸ್ವಲ್ಪ ಕಾಳಜಿ ತೊಗೊಂಡು ಇದು ವೈಯಕ್ತಿಕ ಕೆಲಸ ಮಾಡಬೇಕು ಸರ್. ನನ್ನ ಹೆಸರು ಶಿವಾನಂದ್ ಬಸವಂತ್ ಕರ್ಗ, ಕುಂಬಾರೋಣಿ.
म्हणजे बॅरल ठेवून.
ಇಲ್ಲಿ ರೀ ನಾಲ್ಕು ದಿವಸ ಆಯ್ತ ನೀರು ಬಂದಿಲ್ಲ ರೀ. ಇಲ್ಲಿ ಬೋರ್ ಆಗಲಿ ಟ್ಯಾಂಕರ ಯಾವುದೂ ಸೌಕರ್ಯ ಇಲ್ಲ. ಅದಕ್ಕೆ ಪಂಚಾಯತಿಯವರು ಆದಷ್ಟು ಬೇಗ ನೀರಿನ ಸೌಕರ್ಯ ಮಾಡಬೇಕು.
ಹ್ಞೂ.
ಇಲ್ಲಿ ಟಾಯ್ಲೆಟ್ ಐತೆ ರೀ ಗೌರ್ಮೆಂಟ್ದ, ಅದರಲ್ಲಿ ಎರಡು ಸಹಿತ ಈಗ ನೀರು ಇಲ್ಲ. ಹಿಂಗಾಗಿ ಜನಸಾಮಾನ್ಯರಲ್ಲಿ ಭಾಳ ಸಮಸ್ಯೆ ಆಗೈತಿ. ಅದಕ್ಕೆ ಪಂಚಾಯತಿಯವರು ದಯವಿಟ್ಟು ನೀರಿನ ಸೌಕರ್ಯ ಮಾಡಬೇಕಾಗಿ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಅನಿಲ್ ತೋರ್ಸಿ.
ಹಾಂ.
हा, चार दिवस झालं हो, पाणी आणि हो ताराबाई बडगेर.
ಮಮ್ಮಿ ಬೋಲ್ಯಾ.
काय?
चार दिवस झालं पाणी नाही.
हम्म. आमच्यात पाणी आलं नाही हो, चार दिवस झालं चावीला. पंचायतीवाला काय दाद घेणं, पाणी काय सोडणं, जनावरांची घरात कसं पाण्याचा विचार करत नाही त्यांनी. काय भाडा मात्र लगेच येतात महिन्या महिन्याला विचारायला आणि पाणी त्यांनी काय विचारच करत नाहीत. असं कसं व्हायचं लोकांचं? ब- दुसरी काय सोय पण नाही पाण्याची, काय टँकर पण नाही, काय गुंडाची व्यवस्था पण काही नाही काय. आणि परत गाव सगळीकडेच असं चालू आहे गावात, काय कुठं चालू आहे काय माहित नाही, पण आमच्यात तर पाण्याची व्यवस्था अजिबात काही करायला नाही.
लवकर बघा, उन्हाळा भरपूर आहे, वातावरण बरोबर नाही, माणसांची तब्येत बिघडायला लागल्या, गटारी पण स्वच्छ करत नाहीत आणि
ಸಾಕು ಸಾಕು ಕಪ್.
ಹಲೋ.
ಸಂಗೀತಾ ಚಂದ್ರಕಾಂತ್ ಹಿರೇಮಠ ರೀ. ನಮ್ಗ ಎಲ್ಲಾ ವ್ಯವಸ್ಥೆ ಮಾಡಿ ಕೊಡ್ಬೇಕ್ರಿ. ನಮ್ಮಲ್ಲೇ ಪೌನ್ಯರ್ ಬಂದಾರ್ರಿ. ಲೈಟ್ ಒಂದ ಹಿಂಗ್ ಹೋಗೋದ ಬರೋದ ಮಾಡದಾವ್ರಿ. ನಮ್ಗ ನಾಳೆ ಹರಿವತ್ರಿ. ನೀರ್ ವ್ಯವಸ್ಥೆ ಹೆಂಗ್ ಮಾಡ್ತೇವ್ ನೋಡ್ರಿ. ನಮ್ಗ ನಾಳೆ ನಾಲ್ಕು ಕೊಡ ನೀರ್ ಬಿಡ್ಬೇಕ್ ನೋಡ್ರಿ.
ನಾಕ ಕೊಡ ಬಂದ್ರೆ.
ಕುಂಬಾರ ಓಣ್ಯಾಗ ನೀರಿಲ್ಲ. ಈಗ ಮೂರು ದಿನ ಆಯ್ತು ನೀರಿಲ್ಲ. ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ. ಮತ್ತು ಬೇರೆ ಕಡೆಯಿಂದ ನಾವು ಏನಾದರೂ ನೀರು ತರಬೇಕಾದ್ರೆ ಗುಂಡುಗಳು ಸ್ವಚ್ಛತೆ ಇಲ್ಲ. ಓಣ್ಯಾಗ ಒಂದು ಗುಂಡು ಐತಿ, ಆ ಗುಂಡಂತೂ ಪೂರ್ತಿ ಸ್ವಚ್ಛತೆ ಇಲ್ಲ. ಎಲ್ಲಿ ನೀರು ಜಗ್ಬೇಕಾದ್ರೆ ಪೈಲ ಅದು ನಮ್ಮ ಹಗ್ಗ ಇದು ಎಲ್ಲ ಜೋಡ್ನ ಇರ್ತಿತ್ತು. ಈಗ ಅದು ಯಾವುದೂ ಜೋಡ್ನ ಇಲ್ಲಿ. ಚಾವ್ಯಕ್ಕೆ ನೀರು ಬಿಡಕತ್ತಾಗಿಂದ್ರೆ ನಾವು ಜೋಡ್ನ ಉಟ್ಕೊಂಡಿಲ್ಲ. ಈಗ ಒಂದು ವಾರ ಆಯ್ತು ನೀರಿಲ್ಲ. ನೀರಿಲ್ಲ ಅಂದ್ರೆ ಹೆಂಗೆ ಮಾಡೋದ? ನಾಳಿಂದ ನಾಳೆ ನೀರಿನ ವ್ಯವಸ್ಥೆ ಮಾಡಿರಿ. ಯಾಕಂದ್ರೆ ವಯಸ್ಸಾದಂಥ ಅಜ್ಜ ಅಜ್ಜಿಗಳು ಇದಾರೆ, ಅವ್ರಿಗೆ ಎಲ್ಲಿ ಹೊರಗೆ ತರಕಾಗೋದಿಲ್ಲ. ಯಾಕಂದ್ರೆ ಮನೆಗೊಂದು ಚಾವೆ ಮಾಡಿದಾರೆ ಅಂತಲೇ ಅವ್ರು ಯಾವುದೇ ಥರ ವ್ಯವಸ್ಥೆಗಳು ಇಟ್ಕೊಂಡಿಲ್ಲ. ಅವ್ರಿಗೆ ಈಗ ನೀರಿನ ಪ್ರಾಬ್ಲಮ್ ಭೀ ಭಾಳ ಬರಾಕತೈತಿ. ಈಗ ಒಂದು ನಾವು ಹೆಂಗಿದ್ದಾರ ಒಂದು ಹೋಗಿ ತರ್ತೇವೆ, ಮಾಡ್ತೇವೆ, ಅವ್ರು ಹೆಂಗೆ ತರಬೇಕು? ಅದಕ್ಕೆ ನಾಳಿಂದ ನಾಳೆ ಇಮಿಡಿಯೇಟಾಗಿ ನೀರಿಂದ ವ್ಯವಸ್ಥೆ ಮಾಡಿರಿ ಅಂತ ಎಲ್ಲರೂ ಬೇಕು.
ನೀರಿಲ್ಲದ ಕಾರಣದಿಂದ ಮನೆಯ ಪರಿಸ್ಥಿತಿ.
ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗೈತೆ ಅಂತಂದ್ರೆ, ಈಗ ನಾಲ್ಕು ದಿನ ಆಯ್ತು ನೀರು ಬಿಟ್ಟ. ಸೊ ಎರಡು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರು. ಆ ನೀರು ಬಿಟ್ಟಾಗ ಏನು ಅಡುಗೆಗಾಯ್ತು, ಒಂದು ಊಟದಕ್ಕಾಯ್ತು, ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆಯನ್ನು ಏನು ಮಾಡಿಕೊಡ್ತಾರೋ. ಸೊ ಅದು ನೀರು ಇವತ್ತು ಇಲ್ಲ ಆಗೈತಿ. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು, ಅದು ಕಾಡಾಪುರ ತನಕ ಬಂದು ಅಲ್ಲೊಂದು ಲಿಫ್ಟ್ ಐತಿ. ಆ ಟಿ ಸಿ ಏನೋ ಸುಟ್ಟೈತಿ ಅಂತ ಹೇಳತ್ತಾರು. ಬಟ್ ಈಗ ಅದು ಯಾರೋ ಹುಬ್ಳಿಯಿಂದ ಬಂದು ಅದನ್ನು ರಿಪೇರಿ ಮಾಡಿ ಕೊಡ್ಬೇಕಾಗ್ತೈತಿ ಅಂತ ಹೇಳತ್ತಾರು. ಬಟ್ ಅಲ್ಲಿ ತನಕ ಏನಾಗ್ತೈತಿ ಕೆರೂರ್ದ ಪರಿಸ್ಥಿತಿ? ಕೆರೂರು ಗ್ರಾಮದಾಗ ಊರಾಗಂತೂ ಒಟ್ಟ ನೀರಿಲ್ಲ. ಈಗ ಕುಡಿಯಾಕು ನೀರಿಲ್ಲ, ಅಡ್ಗೆ ಮಾಡಾಕು ನೀರಿಲ್ಲ, ಆ, ಶೌಚಕ್ಕೂ ನೀರಿಲ್ಲ ಅಂಥ ಪರಿಸ್ಥಿತಿ ಆಗೈತಿ. ಈ ಬೆಳಗ್ಗೆ ಜಳಕ ಮಾಡೋದನ್ನ ಎಷ್ಟೋ ಜನ ಹೊರಗಡೆ ಹೋಗಿದಾರು. ಇವತ್ತು ಟಾಯ್ಲೆಟ್ಗೂ ಕೂಡ ನೀರಿಲ್ದಂಗೆ ಆಗೈತಿ ಪರಿಸ್ಥಿತಿ. ಅದಕ್ಕೆ ತಕ್ಷಣವೇ ಗ್ರಾಮ ಪಂಚಾಯತಿಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಾಟರ್ ಸಪ್ಲೈದವರು ಅದರ ಬಗ್ಗೆ ಎಚ್ಚರವನ್ನು ವಹಿಸಿಕಿಸಿಂದ ನಾಳೆ ನಾಳೆ ಅದನ್ನು ರಿಪೇರಿ ಮಾಡಿಸಿ ನಾಳೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ, ನಾಳೆ ಒಂದು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯತಿ ಮುಂದೆ ನಾವು ಹೋರಾಟಕ್ಕೆ ಇಳಿತೀವಿ ಅಂತಂದು ಕೊಡಗೋಳು ತೊಗೊಂಡ್ ಕಿಶನ್ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಟೈಮಿಂಗ್ ಬರ್ತೈತಿ, ಸಮಯ ಬರ್ತೈತಿ ಅಂತಂದ ಈ ಒಂದು ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ. ಮಂಜುನಾಥ್ ಬಾಳುಪರಗೌಡ, ಚಿಕ್ಕೋಡಿ ತಾಲೂಕು ರೈತ ಸಂಘ ಅಧ್ಯಕ್ಷರು.